ರಾಷ್ಟ್ರೀಯ ಸಂತಕವಿ ಕನಕದಾಸ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಬೆಳಗಾವಿಯ ಸಂಗೊಳ್ಳಿ ರಾಯಣ್ಣ ಪ್ರಥಮ ದರ್ಜೆ ಮಹಾವಿದ್ಯಾಲಯದಲ್ಲಿ ಇಂದು ಕನಕದಾಸ ಮತ್ತು ತತ್ವಪದಕಾರರ ಅಧ್ಯಯನ ಮುನ್ನೋಟ ಕಾರ್ಯಕ್ರಮ ಜರುಗಿತು.
ಕೀರ್ತನೆಗಳ ಸಂಗ್ರಹಿಸಿ ಸಣ್ಣ ಸಣ್ಣ ಅದಕ್ಕೊಂದು ನುಡಿಮುಡಿ
ಈ ವೇಳೆ ವಿದ್ವಾಂಸರಾದ ಎಸ್ ಎಂ ಗಂಗಾಧರಯ್ಯ ತತ್ವಪದಗಳು ಕಣ್ಮರೆಯಾಗುತ್ತಿದ್ದು, ಅವುಗಳ ಕುರಿತು ಅಧ್ಯಯನ ನಡೆಸಿ ಒಂದು ಕೋಶ ಹೊರತರುವ ಅಗತ್ಯವಿದೆ ಎಂದು ಅಭಿಪ್ರಾಯಪಟ್ಟರು.
ಇಲ್ಲ ತತ್ವಪದ ಅರ್ಥ ಆಗಂಗಿಲ್ಲ ನಮಗೆ. ನಾವು ಸುಮ್ಮನೆ ವಾಚ್ಯವಾಗಿ ಅರ್ಥ ಹೇಳ್ತಿರ್ತೀವಿ. ಕಳಬೇಡ ಕೊಲಬೇಡ ವಚನ ಐತಲ್ಲ, ಅದು ಅರ್ಥನೇ ಬೇರೆ ಐತಿ, ನಾವು ವಾಚ್ಯವಾಗಿ ಗ್ರಹಿಸೋದು ಬೇರೆ ಐತಿ. ಹಂಗ ತತ್ವ ಪದದ ಒಂದು ಪಾರಿಭಾಷಿಕ ಪದ ಕೋಶ ಬೇಕನ್ಸ್ತದೆ, ಭಾಳ ಇಂಪಾರ್ಟೆಂಟ್ ಅದು ನನಗನ್ಸುತ್ತೆ.
ಹೆಚ್ಚಿನ ಜವಾಬ್ದಾರಿಯನ್ನು ಹೊರಿಸಿದೆ ಸರ್ಕಾರ.
ದೂರದರ್ಶನದೊಂದಿಗೆ ರಾಷ್ಟ್ರೀಯ ಸಂತಕವಿ ಕನಕದಾಸ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರದ ಅಧ್ಯಕ್ಷ ಕಾತಾ ಚಿಕ್ಕಣ್ಣ, ಕನಕದಾಸರು ಸೇರಿದಂತೆ ಹಲವು ತತ್ವ ಪದಕಾರರ ಕುರಿತು ಅಧ್ಯಯನ ಮತ್ತು ತತ್ವಪದ ಸಾಹಿತ್ಯ, ಭಕ್ತಿ ಚಳವಳಿ, ಕೀರ್ತನಕಾರರ ತೌಲನಿಕ ಅಧ್ಯಯನ ಕುರಿತು ಯೋಜನೆ ಹಮ್ಮಿಕೊಳ್ಳಲಾಗಿದೆ.
ಒಂದು ಕನಕದಾಸರ ಸಾಹಿತ್ಯದ ಜೊತೆಗೆ ತತ್ವಪದ ಸಾಹಿತ್ಯ, ಪದದ ಸಾಹಿತ್ಯದ ಜೊತೆಗೆ ಭಕ್ತಿ ಚಳುವಳಿ ಮತ್ತು ಇತರೆ ಕೀರ್ತನಕಾರರನ್ನು ಕೂಡ ಸೇರಿಸಿ ಅಧ್ಯಯನ ಮಾಡೋದು, ಸಮೀಕ್ಷೆ ಮಾಡೋದು, ತೌಲನಿಕ ಅಧ್ಯಯನಗಳ ಮೂಲಕ ನಾವು ಈ ಪ್ರಸಾರವನ್ನು ಮಾಡಬೇಕು ಅಂತ ಯೋಚನೆ ಮಾಡಲಾಗಿದೆ.
ಅದಕ್ಕಾಗಿ ಸ್ಥಳೀಯ ವಿದ್ವಾಂಸರ ಸಲಹೆ ಸೂಚನೆ ಪಡೆಯಲಾಗುತ್ತಿದೆ ಎಂದರು.
ಹೀಗಾಗಿ ಇದ್ರ ಬಗ್ಗೆ ಇದು ವ್ಯಾಪಕ.